ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಅಂದರೆ ನಿಮ್ಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಹಾಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಸೊ ಒಟ್ಟಾರೆ ಇಲ್ಲಿ ಎಂಬತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ. ಎಂಟು ಪ್ರಶ್ನೆಗಳಿರ್ತದೆ ಮಕ್ಕಳ. ಇದೇ ಪ್ಯಾಟರ್ನಲ್ಲಿ ನಿಮ್ಮ ಫೈನಲ್ ಎಕ್ಸಾಮ್ಗೂ ಸಹ ಬರುವಂಥದ್ದು. First question, three comma four ನಿರ್ದೇಶಾಂಕ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ. ಮೂರು ಮಾನಗಳು, ಐದು ಮಾನಗಳು, ನಾಲ್ಕು ಮಾನ, ಏಳು ಮಾನ. ಸೊ ಒಂದು ಪ್ರಶ್ನೆ ಒಂದು ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಎಕ್ಸ್ ಅಕ್ಷದಿಂದ ಅಂತ ಕೊಟ್ಟಾಗ ನಿಮಗೆ ಗೊತ್ತಿದೆ ಇದು ಎಕ್ಸ್ ವೈ. ಸೊ ಹಾಗಾಗಿ ಮೂರು ಮಾನಗಳು ಬರೀತೀರ. ಅವರು ಏನಾದ್ರೂ ಮಧ್ಯ ಬಿಂದು ಮೂಲ ಬಿಂದುವಿನಿಂದ ಎಕ್ಸ್ ಅಕ್ಷ ಅಂತ ಕೊಟ್ಟರೆ, ಮೂಲ ಬಿಂದು ಅಂತ ಏನಾದರೂ ಮೆನ್ಷನ್ ಮಾಡಿದಾಗ ನೀವು square root of x square plus y square ಈ ಫಾರ್ಮುಲಾವನ್ನು ಅಪ್ಲೈ ಮಾಡಿ ಆಮೇಲೆ ನೀವು ದೂರವನ್ನು ಕಂಡುಹಿಡಿಬೇಕು. ಇವ್ರು ಕೇಳಿರೋದು ಜಸ್ಟ್ ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ. ಸೊ ಹಾಗಾಗಿ ಅದು ಮೂರು ಮಾನಗಳು ಅಂತೇಳಿ ಬರಿಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ಮೂರು ಮತ್ತು ಐದರ ಮಹತ್ತಮ ಸಾಮಾನ್ಯ ಅಪವರ್ತ್ಯ ಅಪವರ್ತನ. ಸೊ ಅವರು ಎಚ್ ಸಿ ಎಫ್ ಅನ್ನ ಕೇಳಿದರೆ ಮೂರು, ಹದಿನೈದು, ಐದು, ಒಂದು. ಸೊ ಹಾಗಾಗಿ ಇಲ್ಲಿ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್, ಯಾಕೆಂದರೆ ಮೂರು ಮತ್ತು ಐದು ಅವೆರಡು ಪ್ರೈಮ್ ನಂಬರ್ಸ್ಗಳು. ಹಾಗಾಗಿ ಅವು ಏನಾಗುತ್ತೆ, ಒಂದು ಎಚ್ ಸಿ ಎಫ್ ಆಗಿರುತ್ತೆ. ಮೂರನೇ ಪ್ರಶ್ನೆ, ಎರಡು ಎಕ್ಸ್ ಇಪ್ಪತ್ತಾರು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ. ಸೊ ಸಮಾಂತರ ಶ್ರೇಣಿಯಲ್ಲಿದೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರಬೇಕು, ಎರಡನೇ ಪದದಿಂದ ಮೊದಲನೇ ಪದ ಕಳೆದಾಗ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರಬೇಕು. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರಬೇಕು ಅಂದರೆ ಎಕ್ಸ್ ಜಾಗದಲ್ಲಿ ಹದಿನಾಲ್ಕನ್ನು ತೆಗೆದುಕೊಂಡ್ರೆ ಸೊ ನಮಗೆ ಸಾಮಾನ್ಯ ವ್ಯತ್ಯಾಸ ಹನ್ನೆರಡು ಹನ್ನೆರಡು ಬರುತ್ತೆ. ಹಾಗಾಗಿ ಉತ್ತರ ಆಪ್ಷನ್ ಬಿ ಹನ್ನೆರಡು ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, P of x is equals to x square minus seven x plus twelve ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ. ಸೊ ನಿಮಗೆ ಶೂನ್ಯತೆಗಳ ಮೊತ್ತಕ್ಕೆ ಸೂತ್ರ ಇದೆ ಮಕ್ಕಳ, alpha plus beta is equal to minus b by a. So ಇಲ್ಲಿ ಆಲ್ರೆಡಿ ಏನಾಗಿದೆ ಮಕ್ಕಳ, ಮೈನಸ್ ಬಿ ಬೈ ಎ ಸೂತ್ರ ಇದೆ. ಸೊ ಇಲ್ಲೂ ಮೈನಸ್ ಸೆವೆನ್ನೇ ಇದೆ. ಸೊ ಹಾಗಾಗಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಉತ್ತರ ಏಳು. ಸೊ ಇದು ಪ್ಲಸ್ ಏಳು ಆಗಬೇಕು. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ಪ್ಲಸ್ ಏಳು ಸರಿಯಾದಂತಹ ಉತ್ತರ. ನೆಕ್ಸ್ಟು ಐದನೆಯ ಪ್ರಶ್ನೆ, two x plus three y minus nine is equal to zero ಮತ್ತು four x plus six y minus eighteen is equal to zero ಸಮೀಕರಣದ ಪ್ರತಿನಿಧಿಸುವ ರೇಖೆಗಳು. ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಯಾವಪ್ಪ?
ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಲಂಬ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು. ಸೊ ಇಲ್ಲಿ ನೀವು ಬರೀಬೇಕು A two by A one is equal to B two by B one is equal to C two by C one. So ಮಾಡಿ ಆಗ ನಿಮಗೆ ಬರುವಂಥದ್ದು one by two equal to one by two equal to one by two. ಹಾಗಾಗಿ ಇಲ್ಲಿ A one by A two equal to B one by B two equal to C one by C two ಆಗಿದೆ. ಹಾಗಾಗಿ ಅವು ಐಕ್ಯಗೊಳ್ಳುವ ರೇಖೆಗಳಾಗಿರ್ತದೆ. So A one by A two not equal to B one by B two ಅಂತ ಆದರೆ ಏನಾಗುತ್ತೆ, ಛೇದಿಸುವ ರೇಖೆಗಳು. So A one by A two equal to B one by B two not equal to C one by C two ಅಂದರೆ ಸಮಾಂತರ ರೇಖೆಗಳು. ಹಾಗಾಗಿ ಇದನ್ನು ನೀವು ಕಲ್ತ್ಕೊಂಡಿದ್ರೆ ಇದ್ರ ಮೇಲೆ ಒಂದು ಅಂಕವನ್ನು ಕೇಳ್ತಾರೆ ಮಕ್ಕಳ. ಸೊ ಇದಕ್ಕೆ ಐಕ್ಯಗೊಳ್ಳುವ ರೇಖೆಗಳು ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ. ಸೊ ಇಲ್ಲಿ ಕೊಟ್ಟಿರೋ ನಾಲ್ಕರಲ್ಲಿ ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿರಬೇಕು. A x square plus B x plus C is equal to zero. So ಹಾಗಾಗಿ ಕೊಟ್ಟಿರೋದ್ರಲ್ಲಿ option C x square minus five x plus six is equal to zero. So ಇದು ವರ್ಗ ಸಮೀಕರಣದ ರೂಪದಲ್ಲಿದೆ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಏಳನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆಗಿದೆ. ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ. ಸೊ ಇಲ್ಲಿ ಸರಿಯಾದ ಸಂ ಇಲ್ಲಿ ತೇಲ್ಸ್ನ ಪ್ರಮೇಯವನ್ನು ನೆನಪು ಮಾಡ್ಕೊಳ್ಳಿ ಮಕ್ಕಳ. ತೇಲ್ಸ್ನ ಪ್ರಮೇಯ ಗೊತ್ತಿದೆ ಅಲ್ಲ? ಸೊ ಅದರ ಪ್ರಕಾರ ನಾವು ಹೋದಾಗ ಸೊ ಈ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ A x by B x is equal to A Y by C Y ಸರಿಯಾದ ಉತ್ತರ. ಹಾಗಾಗಿ option B is the right answer. Next ಎಂಟನೆಯ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿನ ಎನ್ನನೆಯ ಪದ A n is equals to four n plus five ಆದರೆ ಐದನೇ ಪದವನ್ನು ಕಂಡುಹಿಡಿಬೇಕು. ಸೊ ಎ ಎನ್ ಕೊಟ್ಟಿದ್ದಾರೆ, ಐದನೇ ಪದ ಕಂಡುಹಿಡಿಬೇಕು ಅಂದರೆ ಎನ್ ಜಾಗಕ್ಕೆ ಐದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸಾಕು. ಹಾಗಾಗಿ ನಾಲ್ಕು ಇಂಟು ಐದು ಪ್ಲಸ್ ಐದು, ನಾಲ್ಕೈದು ಇಪ್ಪತ್ತು, ಇಪ್ಪತ್ತಕ್ಕೆ ಐದನ್ನು ಕೂಡಿಸಿದ್ರೆ ಇಪ್ಪತ್ತೈದು. ಹಾಗಾಗಿ ಆಪ್ಷನ್ ಸಿ ಇಪ್ಪತ್ತೈದು ಸರಿಯಾದಂತಹ ಉತ್ತರ. ಸೊ ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ನೆಕ್ಸ್ಟ್ ನಿಮಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇಲ್ಲಿ ನೀವು ಪ್ರಾಬ್ಲಮನ್ನು ಬಿಡಿಸ್ಬೇಕಾಗುತ್ತೆ. ಒಂದು ಅಂಕ ಪ್ರತಿ ಪ್ರಶ್ನೆಗೂ. ಒಂಬತ್ತನೇದು, ಐದು ಸ್ಕ್ವೇರ್ ಇಂಟು ಎರಡು ಮತ್ತು ಎರಡರ ಘಾತ ಐದು ಇಂಟು ಐದರ ಮಸಹವನ್ನು ಬರೆಯಿರಿ. ಸೊ ನೀವಿಲ್ಲಿ ಮಾಸಹವನ್ನು ಈಸಿಯಾಗಿ ಬರಿಬೋದು ಮಕ್ಕಳು. ಸೊ ಏನಿದೆ ಮಾಸಹ, ಇಲ್ಲೂ ಐದಿದೆ, ಇಲ್ಲೂ ಎರಡಿದೆ. ಸೊ ಹಾಗಾಗಿ ಹತ್ತು ಇದರ ಮಾಸಹ ಆಗಿರುತ್ತೆ. ಸೊ ಹಾಗಾಗಿ ಈಸಿಯಾಗಿ ನೀವು ಬರ್ಕೋಬೋದು. ಹತ್ತನೆಯ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡಾಗಿದೆ. ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ. ಮೊದಲ ನಾಲ್ಕು ಪದ ಅಂದರೆ S four is equal to twenty, ಮೂರು ಪದಗಳು ಅಂದರೆ S three is equal to twelve. So ನಮಗೆ ಬೇಕಾಗಿರೋದು ಯಾವುದು, ನಾಲ್ಕನೆಯ ಪದ. ಹಾಗಾಗಿ A four is equal to ಏನಾಗುತ್ತೆ, S four minus S three. ಹಾಗಾಗಿ ಇಪ್ಪತ್ತರಿಂದ ಹನ್ನೆರಡನ್ನು ಕಳೆದ್ರೆ ಎಂಟು ಬರುತ್ತೆ. ಹಾಗಾಗಿ ಎ ಫೋರ್ ಏನಾಗುತ್ತೆ, ಎಂಟಾಗುತ್ತೆ. ಸೊ ಈ ರೀತಿ ನೀವು ಲೆಕ್ಕವನ್ನು ಬಿಡಿಸ್ಬೇಕು. ನಾನು ಹಾಗೆ ಓರಲ್ಲಿ ಹೇಳ್ತಾ ಇದ್ದೀನಿ ಮಕ್ಕಳ. ಸೊ ನೀವು ಪ್ರಾಕ್ಟೀಸ್ ಮಾಡಿ ಈ ಪೇಪರನ್ನು. ಹನ್ನೊಂದನೇ ಪ್ರಶ್ನೆ, X plus Y is equals to eight ಸಮೀಕರಣದಲ್ಲಿ ಎಕ್ಸ್ is equal to ಮೂರು ಆದರೆ ವೈನ ಬೆಲೆನ ಕಂಡುಹಿಡಿಯಿರಿ. ಎಕ್ಸ್ ಜಾಗದಲ್ಲಿ ನೀವು ಮೂರನ್ನು ಹಾಕಿದರೆ ವೈ ಬೆಲೆಯನ್ನು ಈಸಿಯಾಗಿ ಕಂಡುಹಿಡ್ಬೋದು. ಎಕ್ಸ್ ಬೆಲೆ ಮೂರನ್ನು ಈ ಕಡೆ ತೆಗೆದುಕೊಂಡ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ. ಎಂಟರಿಂದ ಮೂರು ಹೋದರೆ ಐದು. ಹಾಗಾಗಿ ವೈ ಬೆಲೆ ಏನಾಗುತ್ತೆ, ಐದು ಬರುತ್ತೆ. ಸೊ ಒಂದು ಅಂಕ ಈಸಿಯಾಗಿ ತಗೋಬೋದು.
ಹನ್ನೆರಡನೇ ಪ್ರಶ್ನೆ, P of x is equal to x square into x plus two plus ಒಂದು ಈ ಮಹಾ ಬಹುಪದೋಕ್ತಿಯ ಗರಿಷ್ಠ ಘಾತ ಬರೆಯಿರಿ. ಸೊ ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಎಕ್ಸ್ ಘಾತ ಮೂರಾಗುತ್ತೆ, ಹಾಗಾಗಿ ಗರಿಷ್ಠ ಘಾತ ಮೂರು. ಹದಿಮೂರನೇ ಪ್ರಶ್ನೆ, ಎರಡು ಕಾಮ ಮೂರು ಮತ್ತು ನಾಲ್ಕು ಕಾಮ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ. ಸೊ ಮಧ್ಯಬಿಂದುವನ್ನು ಕಂಡುಹಿಡಿಯಕ್ಕೆ ಸೂತ್ರ ಇದೆ x one plus x two by two comma y one plus y two by two. So ಹಾಗಾಗಿ ಟೂ ಪ್ಲಸ್ ಫೋರ್ ಮಾಡಿದ್ರೆ ಏನಾಗುತ್ತೆ six, six by two is equal to six by two. So ಹಾಗಾಗಿ ಮಧ್ಯ ಬಿಂದುವಿನ ನಿರ್ದೇಶಾಂಕ ಏನಾಗಿರುತ್ತೆ ಅಂದರೆ ಟೂ ಕಾಮ ಟೂ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ. ಎಕ್ಸ್ ಮತ್ತು ವೈ ಚರಾಕ್ಷರ ಎರಡನ್ನೂ ಹೊಂದಿರುವ, ಸೊ ಈಸಿಯಾಗಿ ಬರೀಬೋದು ಮಕ್ಕಳ, two x plus three y plus four is equal to zero. So ಇದಿಷ್ಟು ಬರೆದ್ರೆ ಒಂದು ಅಂಕ ಈಸಿಯಾಗಿ ಗಳಿಸ್ಬೋದು. ಹದಿನೈದನೇ ಪ್ರಶ್ನೆ, P x square plus Q x plus R is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿ. ಸೊ ಶೋಧಕವನ್ನು ಕಂಡುಹಿಡಿಲಿಕ್ಕೆ ನಿಮಗೆ ಸೂತ್ರ ಗೊತ್ತಿದೆ, delta is equal to b square minus four A C, right? So ಹಾಗಾಗಿ ಬರೀರಿ, ಇಲ್ಲಿ ಬಿ ಎ ಅಂದರೆ ಪಿ, ಬಿ ಅಂದರೆ ಕ್ಯೂ, ಸಿ ಅಂದರೆ ಆರ್. ಸೊ ಹಾಗಾಗಿ ಡೆಲ್ಟಾ is equals to ಏನಾಗುತ್ತೆ b square minus four A C. So ಹಾಗಾಗಿ Q square minus four A C, so four P R ಆಗುತ್ತೆ. ಸೊ ಹಾಗಾಗಿ Q square minus four P R ಆಗುತ್ತೆ. ಸೊ ಅದಷ್ಟು ಬರೆದ್ರೆ ಒಂದು ಅಂಕ ನಿಮಗೆ. ನೆಕ್ಸ್ಟ್ ಚಿತ್ರದಲ್ಲಿ ಎ ಬಿ ಸಿ ಸಮಾಂತರ ಎ ಬಿ ಸಿ ಸಮರೂಪ ಡಿ ಇ ಎಫ್ ಆದಾಗ ಇ ಎಫ್ನ ಅಳತೆಯನ್ನು ಬರೆಯಿರಿ. ಸೊ ಎಫ್ನ ಅಳತೆಯನ್ನು ಬರೀಬೋದು. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್ ಕ್ವಶನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳು ಎರಡು ಅಂಕಕ್ಕೆ ಬರ್ತದೆ. ಹದಿನೇಳನೇ ಪ್ರಶ್ನೆ, ಮೈನಸ್ ಐದು ಕಾಮ ಏಳು ಮತ್ತು ಮೈನಸ್ ಒಂದು ಕಾಮ ಮೂರು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ದೂರ ಕಂಡುಹಿಡಿಯುವ ಸೂತ್ರ ಗೊತ್ತಿದೆ, square root of x two minus x one whole square plus y two minus y one whole square. So ಈ ಸೂತ್ರವನ್ನು ಬಳಸಿ ಇದರ ದೂರವನ್ನು ಕಂಡುಹಿಡಿಬೇಕು. ಅಥವಾ ಅದಿಲ್ಲ ಅಂದರೆ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ ಅದೇ ಪಾಠದಿಂದ, A of x comma zero ಮತ್ತು B of zero comma y ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವು ನಾಲ್ಕು ಕಾಮ ಮೂರು ಆಗಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿ. ಸೊ ನೀವೊಂದು ರೇಖೆಯನ್ನು ಬರ್ಕೊಳ್ಳಿ ಎ ಬಿ. ಸೊ ಇಲ್ಲಿ A x comma zero, B y comma zero, ಮಧ್ಯ ಬಿಂದು ಕೊಟ್ಟಿದ್ದಾರೆ ಫೋರ್ ಕಾಮ ತ್ರೀ. ಸೊ ಹಾಗಾಗಿ ನೀವು ಇವೆರಡರ ದೂರ ಕಂಡಿಡ್ಕೊಂಡ್ರೆ ಎ ಬಿಂದುವನ್ನು ಕಂಡುಹಿಡ್ಕೋಬೋದು, ಅದೇ ರೀತಿ ಬಿ ಬಿಂದುವನ್ನು ಕಂಡುಹಿಡ್ಕೋಬೋದು. ಸೊ ಹಾಗಾಗಿ ಈಸಿಯಾಗಿ ನೀವು ಆ ಒಂದು ಸೂತ್ರವನ್ನು ಬಳಸ್ಕೊಂಡು ಮಾಡಿ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Very easy. So ಅಥವಾ ಇನ್ನೂರು is equal to ಎರಡರ ಘಾತ ಎಂ ಇಂಟು ಐದರ ಘಾತ ಎನ್ ಆದರೆ ಎಂ ಮತ್ತು ಎನ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇನ್ನೂರನ್ನು ನೀವು ಬರಿಬೋದು. ಸೊ ಇನ್ನೂರನ್ನು ನೀವು ಹಾಗೆ ಅಪವರ್ತಿಸ್ತಾ ಹೋಗಿ ಮಕ್ಕಳು. ಹಾಗಾಗಿ ಎರಡರ ಘಾತ ಮತ್ತು ಐದರ ಘಾತ ಅದರಲ್ಲಿ ಬರಿಬೋದು. ಹತ್ತೊಂಬತ್ತನೇದು P of x is equals to x square plus seven x plus twelve ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಶೂನ್ಯತೆಯನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ ಮಕ್ಕಳ. ಸೊ ನೀವು ಶೂನ್ಯತೆಗಳನ್ನು ಕಂಡಿಡಿದು ಅದರ ಮೊತ್ತಗಳನ್ನ ಕಂಡುಹಿಡಿರಿ ಮಕ್ಕಳ, ಈಸಿಯಾಗಿ ಮಾಡ್ಬೋದು. ಇಪ್ಪತ್ತನೇ ಪ್ರಶ್ನೆ, ಏಳು ಕಾಮ ಹದಿನೈದು ಕಾಮ ಇಪ್ಪತ್ತ್ಮೂರು ಈ ಸಮಾಂತರ ಶ್ರೇಣಿಯ ಹದಿನೈದನೆಯ ಹದಿನಾರನೇ ಪದವನ್ನು ಕಂಡುಹಿಡಿಯಿರಿ. ಹದಿನಾರನೇ ಪದ ಅಂತ ಹೇಳಿದ್ರೆ ಎ ಸಿಕ್ಸ್ಟೀನನ್ನು ಕಂಡುಹಿಡಿಬೇಕು. ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಅವರು ಮೊತ್ತವನ್ನು ಕೇಳಿರ್ತಾರೆ ಅಥವಾ ಪದವನ್ನು, ಏಕೆಂದರೆ ಮೊತ್ತ ಕೇಳಿದರೆ ಎಸ್ ಎನ್ ಕಂಡುಹಿಡಿಬೇಕು, ಪದ ಅಂತ ಹೇಳಿದ್ರೆ ಎ ಸಿಕ್ಸ್ಟೀನ್. ಹಾಗಾಗಿ A sixteen is equals to A plus N minus one into D. So ಇಲ್ಲಿ ಎ ಏಳಾಗಿರುತ್ತೆ, ಎನ್ ಏನಾಗುತ್ತೆ ಹದಿನಾರು ಆಗಿರುತ್ತೆ. ಸೊ ಹಾಗಾಗಿ ಡಿ ಅನ್ನು ಕಂಡುಹಿಡಬೇಕು. ಡಿ ಅಂತ ಹೇಳಿದ್ರೆ ಸಾಮಾನ್ಯ ವ್ಯತ್ಯಾಸ. ಹದಿನೈದರಿಂದ ಏಳನ್ನು ಕಳೆದ್ರೆ ನಮಗೆ ಎಷ್ಟು ಬರ್ತದೆ? ಏಯ್ಟ್ ಬರುತ್ತೆ, ರೈಟ್? ಸೊ ಹಾಗಾಗಿ ಎಂಟು ಸಾಮಾನ್ಯ ವ್ಯತ್ಯಾಸ. ಎಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಹದಿನಾರನೇ ಪದ ಬರುತ್ತೆ. ನೆಕ್ಸ್ಟ್, ಸೊ ನನಗಾದರೆ ನೆಕ್ಸ್ಟ್ ಬಿಡಿಸಿ ನಾನು ನಿಮಗೆ ಮೂರು ಎರಡು ಮತ್ತು ಮೂರು ಅಂಕದ ಸಂಪೂರ್ಣ ವಿಡಿಯೋನ ನಾನು ಮಾಡ್ತೀನಿ ಮಕ್ಕಳ. ಇಪ್ಪತ್ತೊಂದನೇ ಪ್ರಶ್ನೆ, ನಾಲ್ಕು x square minus twelve x plus nine ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಕಂಡುಹಿಡಿ. ಅದೇ delta is equals to b square minus four A C. So ಹಾಗಾಗಿ ನೀವು twelve square minus four into nine into four ಮಾಡಿ ಸೊ ಬೆಲೆಯನ್ನು ಕಂಡುಹಿಡಿದು ಅದು ಮೂಲಗಳು ಇಮ್ಯಾಜಿನರಿ ವಾಸ್ತವವಾಗಿದ್ದಾವ ಭಿನ್ನ ಅಥವಾ ಸೊ ನೀವು ಅದನ್ನು ಕಲ್ತ್ಕೊಳ್ಳೇಬೇಕು ಮಕ್ಕಳು. ಅದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆ ಬಂದೇ ಬರ್ತದೆ. ವಿಭಿನ್ನ ಭಿನ್ನವಾದ ವಾಸ್ತವ ಮೂಲಗಳಿದಾವ, ಸಮನಾದ ವಾಸ್ತವ ಮೂಲಗಳಿದಾವ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ವ. ಸೊ ಇದನ್ನು ನೀವು ಸ್ವಭಾವ ಗೊತ್ತಿರಬೇಕು. ಇದ್ರ ಮೇಲೆ ಪ್ರಶ್ನೆಗಳು ನಿಮಗೆ ಅಲ್ಲಿ ಕೇಳುವಂಥದ್ದು. ವರ್ಜಿಸುವ ವಿಧಾನದಿಂದ ಬಿಡಿಸಿ. Two x plus y is equal to eight ಮತ್ತು three x minus y is equal to seven. So very important. ಈ ಪ್ರಶ್ನೆ ಯಾವಾಗಲೂ ನಿಮಗೆ ಈ ಪ್ಯಾಟ್ ಇದು ಇದ್ದೇ ಇರುತ್ತೆ ನಿಮ್ಮ ಫೈನಲ್ ಎಕ್ಸಾಮಲ್ಲೂ ಸಹ. ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ D E parallel to B C, A D is equal to five centimetre, B D is equal to seven centimetre, A C is equal to eighteen centimetre ಆದರೆ ಎ ಇಯನ್ನು ಕಂಡುಹಿಡಿಯಿರಿ. ಸೊ ನೀವು ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನು ಅಪ್ಲೈ ಮಾಡಿದರೆ ಸಾಕು, ಈಸಿಯಾಗಿ ಕಂಡುಹಿಡಿಬೋದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡ್ತವೆ? ಸೊ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳಂದರೆ ಹತ್ತರಿಂದ ನೀವು ತಗೊಳ್ತಾ ಹೋಗಬೇಕು. ಸೊ ಹತ್ತರಿಂದ you should take till ninety five. So ಅಲ್ಲಿ ತೆಗೆದುಕೊಂಡು ನೀವು ಈಸಿಯಾಗಿ ಇಲ್ಲಿ ಸಮಾಂತರ ಶ್ರೇಣಿ ಮೇಲೆ ಇಲ್ಲಿ ಲೆಕ್ಕ ಇರುವಂಥದ್ದು ಬ ಮಾಡ್ಕೋಬೋದು. ನೆಕ್ಸ್ಟ್ ಥರ್ಡ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತು ಪ್ರಶ್ನೆಗಳು ಮೂರು ಅಂಕಕ್ಕೆ ಬರ್ತವೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಪ್ರಶ್ನೆ, ನೂರ ಮೂವತ್ತೈದನ್ನು ಮತ್ತು ಎಪ್ಪತ್ತೈದರ ಮಸಾಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ನಂತರ ಮಸಹ ಮತ್ತು ಇಪ್ಪತ್ತರ ಲಸಹವನ್ನು ಕಂಡುಹಿಡಿಯಿರಿ. ಇಪ್ಪತ್ತಾರನೇ ಪ್ರಶ್ನೆ, A seven comma minus two, B ಐದು ಕಾಮ ಒಂದು ಮತ್ತು ಸಿ ಮೂರು ಕಾಮ ನಾಲ್ಕು ಬಿಂದುಗಳ ಸರಳ ರೇಖಾಗತವಾಗಿವೆ ಎಂದು ಸಾಧಿಸಿ. ಸೊ ಇಂಥ ಈಗ ನೀವು ದೂರ ಸೂತ್ರವನ್ನು ಬಳಸಿ ನೀವು ಕಂಡುಹಿಡಿಬೇಕಾಗತ್ತೆ. ಇಪ್ಪತ್ತೇಳನೇದು P of x is equals to x square minus six x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆಯ ಎರಡರಷ್ಟು ಆದಾಗ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಈಸಿ. ಆ ಪ್ರಶ್ನೆಗೆ ಆಪ್ಷನ್ ಇದೆ ಆಲ್ಫಾ ಮತ್ತು ಬೀಟಾಗಳು P of x is equal to three x square minus twelve x plus fifteen ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ one by alpha plus one by beta, ಅದೇ ರೀತಿ ಆಲ್ಫಾ ಸ್ಕ್ವೇರ್ ಪ್ಲಸ್ ಬೀಟಾ ಸ್ಕ್ವೇರ್ನ ಬೆಲೆಯನ್ನು ಕಂಡುಹಿಡಿಬೇಕು. ಇಪ್ಪತ್ತೆಂಟನೇ ಪ್ರಶ್ನೆ, ಐದು ಕಾಮ ಹನ್ನೊಂದು ಕಾಮ ಹದಿನೇಳು ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಬರೆಯಿರಿ. S n is equals to n by two into two a plus n minus one into d ಆ ಸೂತ್ರವನ್ನು ಹಾಕಿ ಕಂಡುಹಿಡಿಯಿರಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದು ದತ್ತ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಮೂರನ್ನು ಕೂಡಿಸಿದಾಗ ಆ ಭಿನ್ನರಾಶಿ ಎಂಟು ಬೈ ಹನ್ನೊಂದು ಆಗ್ತದೆ. ಸೊ ಇಲ್ಲಿ ನೀವು ಭಿನ್ನರಾಶಿಯನ್ನು ಎಕ್ಸ್ ಬೈ ವೈ ಅಂತ ತೆಗೆದುಕೊಳ್ಳಿ. ಸೊ ಅದಕ್ಕೆ ಮೂರನ್ನು ಕೂಡಿಸಿದ್ರೆ x plus three by y plus three is equal to eight by eleven ಆಯಿತು. ಅದೇ ರೀತಿ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಂದ ಮೂರನ್ನು ಕಳೆದ್ರೆ ಅಂದರೆ x minus three by y minus three ಮಾಡಿದ್ರೆ five by two by five ಆಗುತ್ತೆ. ಹಾಗಾದರೆ ದತ್ತ ಭಿನ್ನರಾಶಿ ಎಕ್ಸ್ ಬೈ ವೈ ಅನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಮೂರು x square plus two minus five x is equal to zero ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಥವಾ ಎರಡು ಕ್ರಮಾನುಗತ ಬೆಸಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಇನ್ನೂರ ತೊಂಬತ್ತು ಆದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಮೂವತ್ತೊಂದನೇ ಪ್ರಶ್ನೆ, ಎ ಬಿ ಸಿ ತ್ರಿಭುಜದಲ್ಲಿ P Q parallel to B C ಮತ್ತು B D parallel to D C ಆಗಿದೆ. E Q parallel to P E ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು two x minus three y is equal to eight ಮತ್ತು two of k minus four x minus k y is equal to k plus three ಅಸ್ಥಿರವಾಗಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಮೂವತ್ತ್ಮೂರನೇ ಪ್ರಶ್ನೆ, ಒಂದು ಶಾಲೆಯ ಗಣಿತ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ ಆರು ಬಹುಮಾನಗಳನ್ನು ನೀಡುತ್ತಾನೆ. ಆ ಬಹುಮಾನಗಳ ಮೊತ್ತವು ರು ಏಳು ಸಾವಿರ ಆಗಿದೆ. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರು ಇನ್ನೂರು ಕಡಿಮೆಯಾದರೆ ಪ್ರತಿ ಬಹುಮಾನದ ಮೌಲ್ಯ ಮತ್ತು ನಾಲ್ಕನೇ ಬಹುಮಾನದ ಮೌಲ್ಯವನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳ, ಇದು ಸಮಾಂತರ ಶ್ರೇಣಿ ಮೇಲಿದೆ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕ್ವಶನ್ ಇದೆ, ಅದ್ರ ಮೇಲೆ ಸ್ವಲ್ಪ ವ್ಯಾಲ್ಯೂಸನ್ನು ಏಳ್ನೂರು ರೂಪಾಯಿ ಇರೋದು ಏಳು ಸಾವಿರ ಇದೆ, ಹಾಗಾಗಿ ನೀಟಾಗಿ ನೀವು ಮಾಡ್ಬೋದು. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳಿರ್ತದೆ. ಸೊ ಇದರಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣದ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದ ವೆರಿ ಇಂಪಾರ್ಟೆಂಟ್. ಸೊ ಅದು ಅಭ್ಯಾಸ ಮಾಡಿ. ಮೂವತ್ತೈದನೇ ಪ್ರಶ್ನೆ, ಇಲ್ಲೂ ಸಮಾಂತರ ಶ್ರೇಣಿಯ ಮೇಲೆ ಇರುವಂತಹದ್ದು. ಸೊ ಅದಕ್ಕೆ ಆಪ್ಷನ್ನು ಸಹ ಇದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಲೇಬೇಕಾಗುತ್ತೆ. ಹಾಗಾಗಿ ನೀವು ಎರಡನ್ನೂ ಪ್ರಾಕ್ಟೀಸ್ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಮೂವತ್ತಾರನೇ ಪ್ರಶ್ನೆ, ಒಂದು ಕಾಮ ಏಳು, ನಾಲ್ಕು ಕಾಮ ಎರಡು, ಮೈನಸ್ ಒಂದು ಕಾಮ ಮೈನಸ್ ಒನ್ ಮತ್ತು ಮೈನಸ್ ನಾಲ್ಕು ಕಾಮ ನಾಲ್ಕು ಬಿಂದುಗಳು ಒಂದು ಚೌಕದ ಶೃಂಗಗಳಾಗಿವೆ, ತೋರಿಸಿ. ಹೌದು, ಸೊ ಇದನ್ನು ಈಸಿಯಾಗಿ ನೀವು ತೋರಿಸ್ಬೋದು. ಏಕೆಂದರೆ ಇಲ್ಲಿ ದೂರದ ಸೂತ್ರವನ್ನು ಬಳಸ್ಕೊಳ್ಳಿ ಮತ್ತು ಮಧ್ಯಬಿಂದು ಸೂತ್ರವನ್ನು ಬಳಸ್ಕೊಂಡ್ರೆ ನೀವು ಕಂಡುಹಿಡಿಬೋದು. ಮೂವತ್ತೇಳನೇ ಪ್ರಶ್ನೆ, A minus B into x square plus B minus C into x plus C minus A is equal to zero ವರ್ಗ ಸಮೀಕರಣದ ಮೂಲಗಳು ಸಮನಾಗಿದ್ದಾಗ two A is equal to B plus C ಎಂದು ಸಾಧಿಸಿ. ಸೊ ಇದಿಷ್ಟು ನಾಲ್ಕು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಲಾಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲಿ ಐದು ಅಂಕಕ್ಕೆ ಯಾವಾಗಲೂ ಒಂದು ಪ್ರಮೇಯ ಇರುತ್ತೆ. ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ನಿಮ್ಮ ಎಕ್ಸಾಮ್ ಕ್ವಶನ್ ಪೇಪರ್ ಪ್ಯಾಟ್ರನ್ ಇರುತ್ತೆ. ಹಾಗಾಗಿ ಅಭ್ಯಾಸ ಮಾಡಿಕೊಂಡು ಪ್ರಿಪೇರ್ ಆಗಿ ನಾಳೆಯಿಂದ ಸ್ಟಾರ್ಟ್ ಆಗುವ ನಿಮ್ಮ ಎಕ್ಸಾಮ್ಗಳಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.